ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದ್ಬಿಟ್ಟು ಸೀರೆಯ ಸೆರಗಿಗೆ ಒಂದು ಅರಗು ಹಚ್ಚುವ ವಿಧಾನ ಅಥವಾ ಅರಗು ಹಚ್ಚೋದು ಅಥವಾ ಸೈಡಿಗೆ ಅರಗು ಹಿಡಿಯುವಂಥದ್ದು ಅಂತ ಎಲ್ಲ ಏನು ಹೇಳ್ತೀವಿ ನೋಡಿ, ಅಂದರೆ ಜಿಗ್ಜಾಗ್ ಮಾಡ್ತೀವಲ್ಲ ನಾವು ಪಲ್ಲುಗೆ, ಅದೇ ರೀತಿ ಫಸ್ಟ್ ಎಲ್ಲನೂ ಅರಗ ಹಚ್ಸ್ಕೊಳ್ತಾ ಇದ್ದರು. ಈಗಲೂ ಅಷ್ಟೇ ಈ ರೀತಿಯಾಗಿರುವಂಥ ಡೈಲಿ ವೇರ್ ಸ್ಯಾರಿಗಳಿಗೆ ಅರಗು ಹಚ್ತಾರೆ, ಜಾಸ್ತಿ ಜಿಗ್ಜಾಗ್ ಮಾಡೋದಿಲ್ಲ ಹಳ್ಳಿ ಕಡೆ ಎಲ್ಲ. ಸೊ ಇದೇ ರೀತಿಯಾಗಿ ಎರಡು ಸೀರೆಗಳನ್ನ ಕೊಟ್ಟಿದ್ದರು ಅರಗು ಹಚ್ಚೋದಕ್ಕೆ ಅಂತ. ಆಗ ಅರಗು ಹಚ್ಚಿದ್ನಲ್ವ ನಾನು, ಹಾಗಾಗಿಬಿಟ್ಟು ಯಾರಿಗಾದರೂ ಬಿಗಿನರ್ಸ್ ಇದ್ದರೆ ಅವರಿಗೆ ಯೂಸ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಫಸ್ಟು ಸ್ಟಿಚಿಂಗ್ ಗೊತ್ತಿಲ್ಲದೆ ಇದ್ದಾಗ ಫಸ್ಟು ಬಿಗಿನರ್ಸ್ಗೆ ಇದು ಒಂದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು ಈ ಒಂದು ವಿಡಿಯೋ. ನಾವು ಫಸ್ಟು ಸ್ಟಿಚಿಂಗ್ ಕಲಿಯುವಾಗ ನಮಗೆ ಅರಗಚ್ಚೋದನ್ನು ಹೇಳ್ಕೊಡ್ತಾರೆ. ಒಂದು ವೇಸ್ಟ್ ಬಟ್ಟೆಯಲ್ಲಿನೇ ಅರಗಚ್ಚೋದನ್ನು ಹೇಳ್ಕೊಡ್ತಾರೆ. ಬನ್ನಿ ನೋಡೋಣ ಯಾವ ರೀತಿ ಅಂತಂದು ಹೇಳ್ಬಿಟ್ಟು. ನೋಡಿ, ಈ ರೀತಿ ಸೀರೆಯ ಸೆರಗು ಪಲ್ಲು ಅಂತ ಏನು ಹೇಳ್ತೀವಿ ಅದನ್ನು ನಾವು ಈ ರೀತಿಯಲ್ಲಿ ಫಸ್ಟು ಒಂದು ಸಿಂಗಲ್ ಫೋಲ್ಡನ್ನು ಮಡ್ಚ್ಕೊಂಡು ನಂತರ ನಾವು ಇನ್ನೊಂದು ಡಬಲ್ ಫೋಲ್ಡನ್ನು ಈ ರೀತಿಯಲ್ಲಿ ಮಡ್ಚ್ಕೋಬೇಕು. ಅದಕ್ಕೆ ನಾವು ಫಸ್ಟು ಎಷ್ಟು ಚೆನ್ನಾಗಿ ನಾವು ಒಂದು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕೈ ಕೂರುತ್ತೆ ಅಂತ ಹೇಳ್ಬೋದು. ಈ ಒಂದು ಅರಗು ಹಚ್ಚೋದಕ್ಕೆ ನೋಡಿ ಈ ರೀತಿಯಲ್ಲಿ ಫಸ್ಟು ಒಂದು ಫೋಲ್ಡನ್ನು ಮಡ್ಚ್ಕೊಂಡು ಆ ನಂತರ ಮತ್ತೆ ಒಂದು ಫೋಲ್ಡ್ ಮಡ್ಚ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ಈ ಫಸ್ಟು ರಫ್ ಮಾಡ್ಕೋಬೇಕಾಗುತ್ತೆ, ದಾರ ಬಿಚ್ಚಬಾರ್ದು ಅಂತಂದು ಹೇಳ್ಬಿಟ್ಟು. ದಾರ ಬಿಚ್ಚಬಾರ್ದು ಅಂತ ರಫ್ ಮಾಡಿಕೊಂಡು ನಂತರ ಒಂದು ಸ್ವಲ್ಪ ಸ್ವಲ್ಪನೇ ಈ ರೀತಿಯಲ್ಲಿ ಬೆರಳುಗಳ ಸಹಾಯದಿಂದ ನಾವು ಬಟ್ಟೆಯನ್ನು ಫೋಲ್ಡ್ ಮಾಡಿಕೊಂಡು ನಾವು ಅರಗು ಹಚ್ಬೋದು. ನೋಡಿ ಈ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ನಾವು ಒಂದು ಸ್ವಲ್ಪ ದಪ್ಪ ಬೇಕಾದರೂ ಹಚ್ಕೋಬೋದು, ಒಂದು ಸ್ವಲ್ಪ ಸಣ್ಣಕ್ಕೆ ಬೇಕಾದರೂ ಹಚ್ಬೋದು, ಜಿಗ್ಜಾಗ್ ಯಾವ ರೀತಿ ಬರುತ್ತೋ ಆ ರೀತಿಯಲ್ಲಿ. ಆದರೆ ತೀರಾ ಸಣ್ಣಗಂತೂ ಬರೋದಿಲ್ಲ ಅಂತಲೇ ಹೇಳ್ಬೋದು. ಮೀಡಿಯಮ್ ಆಗಿ ನಾನು ಏನು ಈ ಒಂದು ಬಟ್ಟೆಯನ್ನು ಮಡಚಿ ಹಚ್ತಾ ಇದ್ದೀನಿ ನೋಡಿ, ಇಷ್ಟೇ ಬರೋದಿದು. ಜಿಗ್ಜಾಗ್ ಆದರೆ ಒಂದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಇದು ನೋಡಿ ಒಂದು ಸ್ವಲ್ಪ ದೊಡ್ಡದಾಗೆ ಕಾಣುತ್ತೆ. ಆದರೆ ನಾವು ಅದೇ ಕಲರ್ ದಾರದಲ್ಲಿ ಹಾಕಿದರೆ ಏನು ಕಾಣೋದಿಲ್ಲ. ಫಸ್ಟೆಲ್ಲನೂ ಸರಿ, ಆಮೇಲೆ ಈಗಲೂ ಅಷ್ಟೇ ತುಂಬ ಜನ ಜಿಗ್ಜಾಗ್ ಮಾಡಿಸ್ಕೊಳ್ಳೋದ್ರ ಬದಲು ಈ ರೀತಿಯಾಗಿ ಸೀರೆಗಳಿಗೆ ಅರ್ಗನ ಹಚ್ತಾರೆ. ಸೀರೆಯ ಸೆರಗಿಗೆ ಎರಡೂ ಸೈಡನ್ನು ನನಗೆ ಅದೇ ರೀತಿಯಲ್ಲಿ ಒಂದು ಎರಡು ಸೀರೆಯನ್ನು ಕೊಟ್ಟಿದ್ದರು. ನಾನು ಅದನ್ನು ಒಂದು ಸ್ಟಿಚ್ ಮಾಡ್ತಾ ಇದ್ದೆ ಅಲ್ವಾ, ಹಾಗಾಗಿಬಿಟ್ಟು ಯೂಸ್ ಆಗ್ಬೋದು ಅಂತಂದು ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಸುಲಭವಾದ ವಿಧಾನ. ನಾವು ಎಷ್ಟು ಒಂದು ಸ್ವಲ್ಪ ಪ್ರಾಕ್ಟೀಸನ್ನು ಮಾಡಿದರೆ, ನಾವು ಬಿಗಿನರ್ಸ್ ಆಗಿ ಸ್ಟಾರ್ಟಿಂಗಲ್ಲಿ ಸ್ಟಿಚಿಂಗ್ ಕಲಿತಾ ಇದ್ದೀವಿ ಅನ್ನೋ ಅಂಥವರು ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಕೈ ಬೆರಳುಗಳು ಒಂದು ಸೆಟ್ ಆಗಿಬಿಟ್ರೆ ಆರಾಮವಾಗಿ ನಾವು ಒಂದು ಸ್ಟಿಚ್ ಮಾಡ್ಬೋದು ನೋಡಿ. ಈ ರೀತಿ ಸ್ಟಿಚ್ ಮಾಡೋದಕ್ಕೆ ಈಗೆಲ್ಲನೂ ಸಹ ಒಂದು 10 ರೂಪಾಯಿ ಕೊಡ್ತಾರೆ ಅಂತಲೇ ಹೇಳ್ಬೋದು.
ಇನ್ನು ಜಿಗ್ಜಾಗ್ ಮಾಡೋದಕ್ಕೆ 20 ರೂಪಾಯಿ ಇರೋದ್ರಿಂದ ಈ ರೀತಿಯಲ್ಲೇ ಜಾಸ್ತಿ ಒಂದು ಅರಗು ಇಡಿಸ್ಕೊಳ್ತಾರೆ. ಹಳ್ಳಿ ಕಡೆ ಅಂತೂ ತುಂಬ ಜನ ಡೈಲಿ ವೇರ್ ಸ್ಯಾರಿಗಳಿಗೆ ಈ ರೀತಿಯಾಗಿ ಒಂದು ಅರಗು ಹಚ್ಚೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಸ್ನೇಹಿತರೆ. ನೋಡಿ, ಜಿಗ್ಜಾಗ್ ಮಾಡುವಂತಹದ್ದನ್ನು ಸಹ ನನ್ನ ಹತ್ರ ಜಿಗ್ಜಾಗ್ ಮಿಷನ್ನು ಇದೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಜಿಗ್ಜಾಗ್ ಯಾವ ರೀತಿಯಾಗಿ ಸುಲಭವಾಗಿ ಮಾಡುವುದು ಅನ್ನೋದನ್ನು ಸಹ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಎರಡು ಸೀರೆಯನ್ನು ಕೊಟ್ಟಿದ್ದರು, ಅದೇ ರೀತಿಯಲ್ಲಿ ಆ ಸೀರೆಯ ಎರಡು ಸೈಡು ಆಯಿತು. ನಂತರ ಈ ಒಂದು ಸೀರೆಯದನ್ನು ಸಹ ನಾನು ಎರಡು ಸೈಡಿನ ಒಂದು ಅರಗನ್ನು ಹಚ್ತಾ ಇದ್ದೀನಿ ನೋಡಿ. ಈ ಸೀರೆ ಅಷ್ಟೇ ಡೈಲಿ ವೇರ್ ಸೀರೆ ಆಗಿರೋದ್ರಿಂದ ಒಂದು ರೀತಿಯಲ್ಲಿ ಸಾಫ್ಟಾಗಿ ತುಂಬ ಚೆನ್ನಾಗಿದ್ದಾವೆ ಅಂತಲೇ ಹೇಳ್ಬೋದು ಎರಡು ಸೀರೆಗಳು ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ನೋಡ್ತಾ ಇರೋವಂಥವ್ರು ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.